ಅಲ್ಲೇ ಹೋಗು.
ಗೋಲ್ಡ್ ಬಂಡಿಕೊಪ್ಪ ಸಿದ್ದಾಪುರ ಇಪ್ಪತ್ತೈದು ಮೂವತ್ತೆಂಟು ಸಿದ್ದಾಪುರ.
ಎಲ್ರಿಗೂ ನಮಸ್ಕಾರ. ರಾಜ್ಯ ಸರ್ಕಾರದ ಮಹತ್ವ ಕಾರ್ಯಕ್ರಮ ಇರ್ತಕ್ಕಂಥ ಪಂಚ ಐದು ಗ್ಯಾರಂಟಿಯಲ್ಲಿ ಒಂದಾಗಿರ್ತಕ್ಕಂಥ ಶಕ್ತಿ ಯೋಜನೆ ಇವತ್ತು ಇಡೀ ರಾಜ್ಯದಲ್ಲಿ ಸುಮಾರು ಐದುನೂರು ಕೋಟಿ ಇವತ್ತು ಮಹಿಳೆಯರು, ತಾಯಂದಿರು, ಮ ಹೆಣ್ಮಕ್ಳು ಎಲ್ಲ ಸಂಚಾರವನ್ನು ಮಾಡಿ ಅದರ ಸಂಭ್ರಮವನ್ನು ಇಡೀ ರಾಜ್ಯದಲ್ಲಿ ಮತ್ತು ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಬಸ್ಗೆ ಪೂಜೆಯನ್ನು ಮಾಡುವ ಮುಖಾಂತರ ಡ್ರೈವರ್ ಮತ್ತು ನಿರ್ವಾಹಕರಿಗೆ ಸನ್ಮಾನವನ್ನು ಮಾಡಿ ಆ ಒಂದು ಹರ್ಷವನ್ನು ನಾವೆಲ್ಲರೂ ಕೂಡ ಆಚರಣೆಯಲ್ಲಿ ಪಾಲ್ಗೊಂಡಿರುವಂಥದ್ದು. ಈ ಸಂದರ್ಭದಲ್ಲಿ ಇವತ್ತು ರಾಜ್ಯದಲ್ಲಿ ಐದುನೂರು ಕೋಟಿ ಇವತ್ತೇನು ನಮ್ಮ ಅಕ್ಕಂದಿರು, ಸಹೋದರಿಯರು ಮಹಿಳೆಯರ ಉಪಯೋಗವನ್ನು ತಂದಿದ್ದಾರೋ ಅದು ಮುಂದೂ ಕೂಡ ನಿರಂತರವಾಗಿ ನಡೆಯುವಂತಹದ್ದು. ಅದೇ ರೀತಿ ನಮ್ಮ ಸಿರ್ಸಿ ಡಿವಿಷನ್ ಇಲ್ಲೂ ಕೂಡ ಬಹಳ ಅದ್ಭುತವಾಗಿ ಸುಮಾರು ಹದಿಮೂರು ಕೋಟಿ ಇಲ್ಲಿಯ ತಾಯಿಂದಿರು, ಹೆಣ್ಮಕ್ಳು ಅದರ ಉಪಯೋಗವನ್ನು ಪ್ರಯಾಣವನ್ನು ಮಾಡಿರುವಂತಹದ್ದು. ಈ ಸಂದರ್ಭದಲ್ಲಿ ನಮ್ಮ ಈ ಡಿವಿಷನ್ ಡಿ ಸಿ ಅವರು ಕೂಡ ನಮ್ಮ ಗಮನಕ್ಕೆ ತಂದರು. ಸುಮಾರು ಮೂರು ತಿಂಗಳ ಹಿಂದೆ ಇಲ್ಲಿ ಸುಮಾರು ಎಂಟು ಕೋಟಿ ರೂಪಾಯಿ ಲಾಸಲ್ಲಿ ಇವತ್ತು ಹತ್ತು ಕೋಟಿಗೂ ಹೆಚ್ಚು ಲಾಭವನ್ನು ನಾವು ಮಾಡಿದ್ವಿ ಮೂರು ತಿಂಗಳಲ್ಲಿ ಅಂತ ಮಾತನ್ನು ಹೇಳಿದ್ರು ಹೇಳಿದಾಗ ಬಹಳ ಸಂತೋಷ ಕೂಡ ಆಯಿತು. ಇಲ್ಲಿ ನಮ್ಮ ಸಿರ್ಸಿ ಡಿವಿಷನ್ ಅದರ ಡಿ ಸಿ ಅವರು ಇರ್ಬೋದು, ಅದರ ಎಲ್ಲ ಅಧಿಕಾರಿಗಳು ಮತ್ತು ಡ್ರೈವರ್, ಕಂಡಕ್ಟರ್ ಬಸ್ಸುಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡೋದ್ರ ಮುಖಾಂತರ ಗ್ರಾಮೀಣ ಭಾಗದಲ್ಲಿರ್ಬೋದು, ಲಾಂಗ್ ಬಸ್ಗಳು ಇರ್ಬೋದು, ಎಲ್ಲವೂ ಕೂಡ ಸರಿಯಾದ ರೀತಿಯಲ್ಲಿ ಸಂಚಾರವನ್ನು ಮಾಡುವ ಮುಖಾಂತರ ಪ್ರಯಾಣಿಕರಿಗೆ ಹೆಚ್ಚಿನ ಸವಲತ್ತನ್ನು ಒದಗಿಸ್ತಾ ಇರೋದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಎಲ್ಲರೂ ಕೂಡ ಅದರ ಉಪಯೋಗ ತಗೊಂಡಿದ್ದೀವಿ. ಹಾಗಾಗಿ ಇವತ್ತು ನಾನು ನಮ್ಮ ಡಿ ಸಿ ಇರ್ಬೋದು ಮತ್ತು ಕೆ ಎಸ್ ಆರ್ ಟಿ ಸಿಯಲ್ಲಿ ಎಲ್ಲ ಏನು ನಿರ್ವಹಣೆ ಸಂಚಾರ ಮಾಡ್ತ ಮಾಡಿಸ್ತಂಥ ಅಧಿಕಾರಿಗಳಿರ್ಬೋದು, ಡ್ರೈವರ್, ಕಂಡಕ್ಟರ್ ಇರ್ಬೋದು, ಕಾರ್ಮಿಕ ವರ್ಗ ಇರ್ಬೋದು, ಎಲ್ಲರಿಗೂ ಕೂಡ ನಾನು ಶುಭವನ್ನು ಕೋರ್ತೀನಿ. ತಮ್ಮ ತಮ್ಮೆಲ್ಲರ ಪರಿಶ್ರಮದಿಂದ ಬಸ್ಗಳು ಸರಿಯಾದ ಸಮಯಕ್ಕೆ ಓಡಾಡೋ ಮುಖಾಂತರ ಪ್ರಯಾಣಿಕರು ಅದರ ಸರಿಯಾದ ಒಂದು ಸದ್ಬಳಕೆಯನ್ನು ಮಾಡ್ತಾ ಇರುವಂಥದ್ದು. ಮತ್ತು ನಮ್ಮ ಸಿರ್ಸಿ ಡಿವಿಷನ್ ಹದಿಮೂರು ಕೋಟಿಗೂ ಹೆಚ್ಚು ಇವತ್ತು ತಾಯಂದಿರು ಅದರ ಉಪಯೋಗ ತಗೊಂಡಿದ್ದಾರೆ ಅಂತಂದರೆ ಎಷ್ಟು ಮಹತ್ವ ನಮ್ಮ ತಾಯಂದಿರಿಗೆ ಇತ್ತು ಅನ್ನೋದನ್ನು ಎತ್ತಿ ತೋರ್ತದೆ ಈಗ. ಹಾಗಾಗಿ ಇವತ್ತು ವಿರೋಧ ಪಕ್ಷ ಹೇಳ್ತಾ ಇದ್ರು, ಅನೇಕ ರೀತಿಯ ಮಾತನ್ನ ಮಾತನ್ನ ಹೇಳಿರುವಂಥದ್ದು ನಾವೆಲ್ಲರೂ ಕೂಡ ಕೇಳ್ತಿದ್ವಿ ನಾವು. ಅವರ ಅವಧಿಯಲ್ಲಿ ಒಂದು ಬಸ್, ಹೊಸ ಬಸ್ಸನ್ನು ತಗೊಳ್ಳೋಕೆ ಆಗ್ತಾ ಇಲ್ಲ. ಆದರೆ ಇವತ್ತು ರಾಜ್ಯದಲ್ಲಿ ಇವತ್ತು ಸಾವಿರಾರು ಹೊಸ ಬಸ್ಸುಗಳನ್ನು ಖರೀದಿ ಮಾಡುವ ಮುಖಾಂತರ ನಮ್ಮ ಡಿವಿಷನ್ ಕೂಡ ಸಾಕಷ್ಟು ಬಸ್ಸುಗಳನ್ನು ಕೊಟ್ಟು ಒಳ್ಳೊಳ್ಳೆ ರೂಟ್ಗಳಲ್ಲಿ ರೂಟ್ಗಳಲ್ಲಿ ಕೂಡ ಅದರ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ಇವತ್ತು ಕೂಡ ನಾನು ಡಿ ಸಿ ಹತ್ರ ಮಾತನಾಡಿದೆ. ಇನ್ನೂ ಬೇರೆ ಬೇರೆ ಕಡೆ ಎಷ್ಟೆಷ್ಟು ಇದು ನಮ್ಮ ಪ್ರಯಾಣಿಕರ ಅಪೇಕ್ಷೆ ಇದೆಯೋ, ಏನು ಡಿಮ್ಯಾಂಡ್ ಇದೆಯೋ ಅಲ್ಲೂ ಕೂಡ ತಾವು ಬಸ್ಸನ್ನು ಓಡಿಸೋ ಮುಖಾಂತರ ಪ್ರಯಾಣಿಕರಿಗೆ ಹೆಚ್ಚಿನ ಸವಲತ್ತು.